ಸಚಿವರು ಮತ್ತು ಅರೆಭಾವಿ ಕ್ಷೇತ್ರದ ಶಾಸಕರಾಗಿರುವ
ತೆನೆಯುತ್ತಿರುವ ತಾರಾ ಹೋಟೆಲ್ ಯುವಮನೀಶ್ ಬಹುದಿನಗಳ ನನ್ನ ಆಸೆ ಇಂದು ಈಡೇರಿದೆ. ನಾನು ಬದುಕು ಕಟ್ಟಿಕೊಂಡಿರುವುದು ಗಡಪುರಲ್ಲದಾದರೂ ನಾನು ಹುಟ್ಟಿರುವುದು ಬೈಂದೂರು ತಾಲೂಕಿನ ಹೆರಂಜಾಲ್ನಲ್ಲಿ. ನನ್ನ ಊರಿನ ಜನರಿಗೆ ಆಧುನಿಕ ಜೀವನ ಸೌಕರ್ಯ ಒದಗಿಸಬೇಕು, ಶುಚಿ ರುಚಿಯಾದ ಊಟೋಪಚಾರಕ್ಕೆ ಬೇರೆ ನಗರಗಳಿಗೆ ಹೋಗಬಾರದು ಎನ್ನುವ ದೃಷ್ಟಿಯಿಂದ ತಾರಾ ಹೋಟೆಲ್ ಸ್ವಾದಿಷ್ಟ ನೀಡಲು ಕುಂದಾಪುರ ಮತ್ತು ಸುತ್ತಮುತ್ತಲನ್ನೇ ಅನೇಕ ಪ್ರವಾಸಿ ಹಾಗೂ ಪ್ರೇಕ್ಷಣೀಯ ತಾಣಗಳಿದ್ದು, ಇಲ್ಲಿ ಭೇಟಿ ನೀಡುವ ಪ್ರವಾಸಿಗರಿಗೆ ಅಂತಾರಾಷ್ಟ್ರೀಯ ಗುಣಮಟ್ಟದ ಆತಿಥ್ಯ ನೀಡಬೇಕು ಇಚ್ಛೆಯಿಂದ ಈ ಹೋಟೆಲ್ ನಿರ್ಮಿಸಲಾಗಿದೆ. ಮೂಲತಃ ನಾನು ಹೋಟೆಲ್ ಉದ್ಯಮದಿಂದ ಬಂದವನಾಗಿದ್ದರೂ ಇತರೆ ಅನೇಕ ಉದ್ಯಮಗಳನ್ನು ತೊಡಗಿಸಿಕೊಂಡಿದ್ದು ದೇವರ ಮತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ಯಶಸ್ವಿಯಾಗಿದ್ದೇನೆ. ಅದರಂತೆ ಯುವಮನೀಶ್ ಯಶಸ್ಸು ಕಾಣುತ್ತೆ ಎಂಬ ಆತ್ಮವಿಶ್ವಾಸ ಇದೆ. ಈ ಕಾರ್ಯಕ್ರಮಕ್ಕೆ ಪರಮ ಪೂಜ್ಯರು ದಾಸೋಹಿ ಘಟಪ್ರಭಾ ಗಬ್ಬಲಗುಡ ಮಠದ ಕೆಂಪಯ್ಯ ಸ್ವಾಮಿ ಮಠದ ಶ್ರೀಗಳು ಮಲ್ಲಿಕಾರ್ಜುನ ಸ್ವಾಮಿಗಳು ಈ ಕಾರ್ಯಕ್ರಮಕ್ಕೆ ಆಶೀರ್ವದಿಸಿ ಆಗಮಿಸುತ್ತಾರೆ. ಅನ್ನ ಅಕ್ಷರ ಆಶ್ರಯಕ್ಕಾಗಿ ಸಮಾಜದ ಕಟ್ಟಕಡೆಯ ವ್ಯಕ್ತಿಗಾಗಿ ದುಡಿಯುತ್ತಿರುವ ಜ್ಞಾನ ಭಂಡಾರಿ ಮಹಾಸ್ವಾಮಿಗಳು ಆಶೀರ್ವಚನ ಮಾಡಲಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಅವರಿಗೆ ನಾನು ಹೃತ್ಪೂರ್ವಕ ಸ್ವಾಗತವನ್ನು ಕೊಡುತ್ತಿದ್ದೇನೆ.
ಅವರು ಅವರ ಆತ್ಮೀಯರಾದಂತಹ ಬೈಲೂರು ಉದಯ್ ಕುಮಾರ್ ಶೆಟ್ಟಿ ಅವರು.
ಯುವಮನೀಶ್ ಹೋಟೆಲ್ ಕುಂದಾಪುರದಲ್ಲಿ ನಿರ್ಮಾಣ ಆಗಲಿಕ್ಕೆ ಜಯಶೀಲ್ ಶೆಟ್ಟರು ನಾವು ಭಾಳ 3-4 ವರ್ಷದಿಂದ ತೀರ್ಮಾನ ಮಾಡಿದ್ವಿ. JNS group ಇವತ್ತು ಕರ್ನಾಟಕದಲ್ಲಿ ಬೇರೆ ಬೇರೆ ಫೀಲ್ಡಲ್ಲಿ ಮಾಡ್ತಾ ಇದ್ದಾರೆ. ಗುತ್ತಿಗೆದಾರಾಗಿ ಮಾಡ್ತಾ ಇದ್ದಾರೆ, ಪ್ಲಾಸ್ಟಿಕ್ ನಿಯೋ ಪ್ಲಾಸ್ಟಿಕ್ ಕಂಪನಿಯನ್ನು ಮಾಡ್ತಾ ಇದ್ದಾರೆ, ಹಾಗೆ ಯುವಮನೀಶ್ ಗ್ರೂಪ್ ಹೋಟೆಲಲ್ಲಿ ಮಾಡ್ತಾ ಇದ್ದಾರೆ. ನಾವು ಯುವ ಮೆರಿನ್ ಬೇ ರಿಸಾರ್ಟ್ಸ್ ಆ್ಯಂಡ್ ನಾವು ಈ ಹಾಸ್ಪಿಟಲ್ ಇಂಡಸ್ಟ್ರಿಯಲ್ಲಿ ಲಾಸ್ಟ್ 10 ವರ್ಷದಿಂದ ಇದ್ದೀವಿ. ಬ್ಯಾಂಕ್ವೆಟ್ಸ್ ಆಗಲಿ, ಕನ್ವೆನ್ಷನ್ಸ್ ಆಗಲಿ, ಮತ್ತು ಯುವ ಸ್ಯಾಂಡ್ಸ್ ಬೀಚ್ ರಿಸಾರ್ಟ್ಸ್ ಹಾಗೂ ಮಡಿಕೇರಿಯಲ್ಲಿ ಸಹ ಒಂದು 7 ಸ್ಟಾರ್ ಹೋಟೆಲ್ ಇವಾಗಲೇ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಈ ಇಂಡಸ್ಟ್ರಿಯಲ್ಲಿ ನಾವು ಸಹ ಇರುವುದರಿಂದ ನಾವು ಜೊತೆ ಸೇರಿ ಈ ಒಂದು ಕುಂದಾಪುರದಲ್ಲಿ ಒಂದು ಉತ್ತಮ ದರ್ಜೆ ಹೋಟೆಲ್ ಕಟ್ಟಬೇಕಂದ್ರೆ ಆ ನಿಟ್ಟಿನಲ್ಲಿ ಪ್ರಯತ್ನ ಮಾಡಿ ಕೋವಿಡಲ್ಲಿ ಸ್ವಲ್ಪ ಕೆಲಸ ನಿಂತಿದ್ದರಿಂದ ಸ್ವಲ್ಪ ಲೇಟಾಗಿ ಆಗಿದೆ. ಆದರೆ ಇವತ್ತು ಒಂದು ಉತ್ತಮವಾದ ಕುಂದಾಪುರ ಸಿಟಿಯಲ್ಲಿ ಒಂದು ಹೋಟೆಲ್ ಮೂಡಿ ಬಂದಿದೆ ಅಂತ ನಾನು ತಿಳ್ಕೊಳ್ತೀನಿ. ಇವತ್ತು ಕುಂದಾಪುರ ಅಥವಾ ಉಡುಪಿ ಜಿಲ್ಲೆಯಲ್ಲಿ ತುಂಬ ಪ್ರವಾಸಿಗಳು ಒಂದು ಫ್ಲೋ ಇದೆ. ಯಾಕಂದ್ರೆ ನಾವು ಇಂಡಸ್ಟ್ರಿಯಲ್ಲಿ ಇರೋದ್ರಿಂದ ನನಗೆ ಗೊತ್ತಿದೆ ಇಲ್ಲಿ ಎಷ್ಟು ಫ್ಲೋ ಇದೆ ಅಂದರೆ ವೀಕೆಂಡಲ್ಲಿ ಎಲ್ಲೂ ರೂಮ್ ಸಿಗೋದಿಲ್ಲ ಅಥವಾ ಉತ್ತಮ ದರ್ಜೆ ಹೋಟೆಲ್ ಅಗತ್ಯ ಇದೆ. ಇವತ್ತು ಕುಂದಾಪುರದಲ್ಲಿ ಟೂರಿಸಂ ತುಂಬ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಬೆಳೀತಾ ಇದೆ. ನಮ್ಮಲ್ಲಿ ಸಮುದ್ರ ತೀರ ಇರಲಿ, ಇವತ್ತು ಸ್ಕೂಬಾ ಡೈವಿಂಗ್ ಅಂತ ಅಂತಾರಾಷ್ಟ್ರೀಯ ಇರುವುದೆಲ್ಲ ಕುಂದಾಪುರದಲ್ಲಿ ಪ್ರಾರಂಭವಾಗಿದೆ. ಅಥವಾ ಸರ್ಕಾರ ಸಹಕಾರ ಮಾಡಿದರೆ ಖಂಡಿತವಾಗಿ ಕುಂದಾಪುರ ಒಂದು ಅಂತಾರಾಷ್ಟ್ರೀಯ ಡೆಸ್ಟಿನೇಷನ್ ಆಗುತ್ತೆ ಅನ್ನೋದಕ್ಕೆ ಯಾವುದೇ ಅನುಮಾನ ಇಲ್ಲ. ಕುಂದಾಪುರ ಯುವ ಮನೀಶ್ ಆಗಲಿ, ಯುವ ಮೆರಿಡಿಯನ್ ಆಗಲಿ, ಅಥವಾ ಇನ್ನೂ ಕೆಲವೊಂದು ಹೋಟೆಲ್ಗಳು ಬರ್ಬೋದು ಮುಂದೆ, ಬಟ್ ಖಂಡಿತವಾಗಿ ಭವಿಷ್ಯ ಇದೆ ಅಂತ ತಿಳ್ಕೊಳ್ತೀನಿ. ನಮ್ಮ ಈ ಉದ್ಯಮಕ್ಕೆ ಎಲ್ಲರೂ ಸಹಕಾರ ಮಾಡಿದ್ದಾರೆ. ಕರ್ನಾಟಕ ಸರ್ಕಾರದ ಮಾನ್ಯ ಮಂತ್ರಿಗಳು, ಜಿಲ್ಲಾ ಉಸ್ತುವಾರಿ ಮೇಡಮ್ ಅವರು, ಹಾಗೆ ವಿವಿಧ ಇಲಾಖೆಯವರು ಖಂಡಿತವಾಗಿ ಸಹಕಾರ ಕೊಟ್ಟಿದ್ದಾರೆ. ಭಾಳ ಈ ಒಂದು ವರ್ಷದಲ್ಲಿ ನಾವು ಬೇರೆ ಬೇರೆ ಇಲಾಖೆ ಸಹಕಾರದೊಂದಿಗೆ ಈ ಹೋಟ್ಲು ಪ್ರಾರಂಭ ಆಗ್ತಾ ಇದೆ. ಆದರೆ ಹೋಟೆಲ್ ಕಟ್ಟಿ ನೋಡ್ಲಿಕ್ಕೆ ಚಂದ ಇದ್ರಷ್ಟೇ ಹೋಟೆಲ್ ನಡೆಯುವುದಿಲ್ಲ. ಇದ್ರ ಇರುವುದು ಚಾಲೆಂಜ್ ಮುಂದಿರ್ತದೆ. ಯಾಕಂದರೆ ಹೋಟೆಲಲ್ಲಿ ಜನ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರ್ತದೆ. ಇವತ್ತು ಆನ್ಲೈನ್ ಇರ್ತದೆ ಅಥವಾ ಸೋಷಿಯಲ್ ಮೀಡಿಯಾ ಇರ್ತದೆ, ಜನ ಪ್ರತಿಯೊಂದನ್ನು ಅಬ್ಸರ್ವ್ ಮಾಡ್ತಾರೆ. ಗೆಸ್ಟ್ ಬರೋರ್ದು ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರುತ್ತೆ. ಉತ್ತಮವಾದ ಸರ್ವಿಸ್ ಕೊಡಬೇಕು, ಅದಕ್ಕೆ ನುರಿತ ಸ್ಟಾಫ್ಗಳು ಬೇಕು. ಖಂಡಿತವಾಗಿ ನಾವು ಇವಾಗಲೇ ಬೇರೆ ಬೇರೆ ಹೋಟೆಲಲ್ಲಿ ಕೆಲಸ ಮಾಡಿದ ಉತ್ತಮ ನುರಿತ ಸ್ಟಾಫ್ಗಳನ್ನು ತಗೊಂಡಿದ್ದೇವೆ. ಹಾಗೆ ನಮ್ಮ ಜೊತೆಯಲ್ಲಿ ಬೆಂಗಳೂರಿನ ಸಿ ರಾಕ್ ರೆಸ್ಟೋರೆಂಟ್ ಗಣೇಶ್ ರವರು ಕೈ ಜೋಡಿಸಿದ್ದಾರೆ. ನಮ್ಮ ನಾನ್ ವೆಜ್ ರೆಸ್ಟೋರೆಂಟ್ ಬಾರನ್ನು ನಾವು ಅವ್ರ ಜೊತೆಯಲ್ಲಿ ಹಂಚ್ಕೊಂಡಿದ್ದೀವಿ. ಅವರು ಆ ರೆಸ್ಟೋರೆಂಟ್ ನಡೆಸ್ತಾರೆ ಅಂತ ನನಗೆ ಒಂದು ತುಂಬ ನಂಬಿಕೆ ಇದೆ. ಯಾಕಂದರೆ ಅವರು ಇವಾಗ ಈಗಾಗಲೇ ಬೆಂಗಳೂರು, ಡೆಲ್ಲಿ ಸುಮಾರು ಬ್ರ್ಯಾಂಚ್ಗಳನ್ನು ಹೊಂದಿದ್ದಾರೆ. ಹಾಗೆ ವೆಜ್ ರೆಸ್ಟೋರೆಂಟ್ ಆ್ಯಂಡ್ ರೂಮ್ಸನ್ನು ನಾವು ಯುವ ಮನೀಶ್ನಿಂದ ನಾವು ನಡೆಸ್ತಾ ಇದ್ದೇವೆ. ಇದಕ್ಕೆಲ್ಲ ಸಹಕಾರ ನೀಡಿದ ಅಥವಾ ಇದರಲ್ಲಿ ದುಡಿದ ಎಲ್ಲ ವರ್ಗದವರಿಗೂ, ನಮಗೆ ಬೇರೆ ಬೇರೆ ದೊಡ್ಡ ದೊಡ್ಡ ಕಂಪನಿಯವರು ಸಹಾಯ ಎಲ್ಲವನ್ನು ನಾವು ಸ್ಮರಿಸುತ್ತೇವೆ, ಇಲಾಖೆಗಳ ಸಹಾಯವನ್ನು ಸ್ಮರಿಸುತ್ತೇವೆ. ಹಾಗೆ ಇದಕ್ಕೆ ನಮ್ಮ ಆರ್ಕಿಟೆಕ್ಟ್ ಸಹಾಯವನ್ನು ಮಾಡ್ತೇವೆ. ಎಲ್ಲರ ಸಹಕಾರದಿಂದ ಇವತ್ತು ಈ ಹೋಟೆಲ್ ಮೂಡಿ ಬಂದಿದೆ.
ಯುವ ಮನೀಶ್ ಅನ್ನುವಂಥ ಒಂದು ಹೋಟೆಲ್ ಅನ್ನು ಕೂಡ ಅವರು ಈ ಊರಿಗೆ ಕಾಣಿಕೆ ರೂಪವಾಗಿ ಕೊಟ್ಟಿದ್ದಾರೆ. ಅವರ ಜೊತೆಗೆ ಜಯಶೀಲ್ ಶೆಟ್ಟಿ ಅವರು ಕೈ ಜೋಡಿಸಿದ್ದಾರೆ. ಖಂಡಿತವಾಗಿಯೂ ಕೂಡ ಕುಂದಾಪುರದ GDP ಜಾಸ್ತಿ ಆಗಲಿಕ್ಕೆ ಈ ಎರಡೂ ಹೋಟೆಲ್ಗಳು ಕೂಡ ನಿರಂತರವಾದಂತಹ ಒಂದು ಕೆಲಸವನ್ನು ಮಾಡುತ್ತೆ ಅನ್ನುವಂಥ ಒಂದು ಆಶಯವನ್ನು ನಾನು ನೋಡಲಿದ್ದೇನೆ. ಸ್ವಲ್ಪ ಜೋರಾಗಿ ಚಪ್ಪಾಳೆ ಹೊಡಿಬಹುದು ನಿಮ್ಮೂರಿನವರೇ. ಇನ್ನು ಮೋದಿಯವರು ಚಪ್ಪಾಳೆ ಹೊಡೆಯೋದಕ್ಕಿನ್ನು GST ಹಾಕಿಲ್ಲ ಅಂತ. ಉದಯ್ ಕುಮಾರ್ ಶೆಟ್ಟರಿಗೆ ಮತ್ತು ಜಯಶೀಲ್ ಶೆಟ್ಟರಿಗೆ ಊರಿನವರಾಗಿ ನೀವೊಂದು ಅದ್ಭುತವಾದಂತಹ ಒಂದು ಚಪ್ಪಾಳೆಯನ್ನು ಹೊಡೆಯುವುದರ ಮೂಲಕ ಅವರನ್ನ ಹಾರೈಸಿ ಮತ್ತು ಹುರಿದುಂಬಿಸಿ.
ಈ ಯುವ ಮೆರಿಡಿಯನ್ನನ್ನು ತಾವೆಲ್ಲ ನೋಡಿದ್ದೀರಿ. ಈ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾನು ನೋಡಿದ ಹಾಗೆ ಇಂಥ ಒಂದು ಎಲ್ಲ ಮೂಲಭೂತ ಸೌಕರ್ಯವುಳ್ಳ ಒಂದು ಹೋಟೆಲ್ಲು ಇಡೀ ಎರಡು ಜಿಲ್ಲೆಯಲ್ಲಿಯೂ ಸಿಗುವುದು ಕಷ್ಟ. ಇಷ್ಟು ಒಂದು ಪಾರ್ಕಿಂಗ್ ಪ್ಲೇಸು, ಇಷ್ಟು ಎಲ್ಲ ವ್ಯವಸ್ಥೆ ಉಳ್ಳ ಒಂದು ಹೋಟೆಲನ್ನು 10 ವರ್ಷದಿಂದ ಅದರ ಒಂದು ಸ್ಟ್ಯಾಂಡರ್ಡನ್ನು ಅದೇ ರೀತಿ ಮುಂದುವರಿಸ್ಕೊಂಡು ಬಂದು ಇವತ್ತು ಈ ಯುವ ಮನೀಶ್ ಇದರಲ್ಲಿ ಪಾಲ್ದಾರರಾಗಿ ಜಯಶೀಲ್ ಶೆಟ್ಟರು ಮತ್ತು ಉದಯಕುಮಾರ್ ಶೆಟ್ಟರು, ವಿನಯ್ ಕುಮಾರ್ ಶೆಟ್ಟರು ಸೇರಿ ಆರಂಭ ಮಾಡಿದ್ದಾರೆ.
ಹೇಗೆ ಯುವ ಮೆರಿಡಿಯನ್ ನಮ್ಮ ಕುಂದಾಪುರಕ್ಕೆ, ಕುಂದಾಪುರ, ನಾನು ಕುಂದಾಪುರ ಕ್ಷೇತ್ರ ಶಾಸಕನಾಗಿ ಹೇಳುವುದು, ಕುಂದಾಪುರಕ್ಕೊಂದು ನಮಗೆಲ್ಲರಿಗೂ ಹೆಮ್ಮೆ. ನಾವು ಎಲ್ಲಿ ಹೇಳುವುದಾದ್ರೂ ಹೋಟ್ಲ್ ಯಾವುದು ಅಂತ ಕೇಳಿದರೆ ಯುವ ಮೆರಿಡಿಯನ್ ಅಂತೇಳಿ. ಅಷ್ಟು ಒಂದು ವ್ಯವಸ್ಥಿತ ರೀತಿಯಲ್ಲಿ ಒಂದು ಹೋಟೆಲನ್ನು ನಡ್ಸ್ಕೊಂಡು ಬಂದಿದ್ದಾರೆ. ಈ ಯುವ ಮನೀಶ್ ಅದೇ ರೀತಿ ಉತ್ತಮ ಸೇವೆಯನ್ನು ಕೊಡುವಂತಾಗಲಿ, ಅದೇ ರೀತಿ ಇನ್ನೂ ಹೆಚ್ಚಿನ ಈ ಹೋಟೆಲ್ ಸಂಪರ್ಕ ಜಾಲವನ್ನು ನಮ್ಮ ಕುಂದಾಪುರದಲ್ಲೇ ಅವರು ಹರಡಿಸಿ ಇನ್ನೂ ಹೆಚ್ಚಿನ ಅಭಿವೃದ್ಧಿಯನ್ನು ನೋಡಲಿ, ದೇವರವರಿಗೆ ಎಲ್ಲ ಶಕ್ತಿಯನ್ನು ಕೊಡಲಿ, ಅವರ ಅಭಿವೃದ್ಧಿಯನ್ನು ಕಾಣಲಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ.
ಯುವ ಮನೀಶ್ ಎಂಬ ಹೊಸ ಹೋಟೆಲ್ ಸ್ಥಾಪನೆ ಆಗ್ತದೆ. ಜಯಶೀಲ್ ಶೆಟ್ಟರು ಇಲ್ಲಿ ಬೆಳೆದಿರ್ಬೋದು, ಓದಿರ್ಬೋದು, ಆದರೆ ಅವರು ಬೆಳೆದಿದ್ದು ನಮ್ಮ ಕಣ್ಣು ಮುಂದೆ. ಹೀಗಾಗಿ ಇನ್ನೊಂದು ಸರಿ ಬೆಳೀತಿದ್ದಾರೆ ಅಂದ್ರೆ ಭಾಳಷ್ಟು ಸಂತೋಷ ಆಗ್ತಾ ಇದೆ. ಅವ್ರ ದುಡಿಮೆ, ಅವ್ರ ಛಲ ಅವ್ರನ್ನ ಇಷ್ಟು ಎತ್ತರಕ್ಕೆ ಬೆಳೆಸಿದೆ, ಅದೇ ಒಂದು ಸಂತೋಷ. ಆದ ಕಾರಣಕ್ಕಾಗಿ ನಾನು ಕೂಡ ಈ ಹೋಟೆಲ್ನ ಉದ್ಘಾಟನೆಯಲ್ಲಿ ಭಾಗವಹಿಸಬೇಕು, ಬರಬೇಕು, ನಿಮ್ಮನ್ನೆಲ್ಲ ನೋಡಬೇಕಂತ ಬಂದಿದ್ದೇನೆ. ಕುಂದಾಪುರ ಉಡುಪಿ ಪ್ರವಾಸಿ ತಾಣವಾಗಿ ಭಾಳ ಬೆಳೀತಾ ಇದೆ, ಅದು ಖಂಡಿತ ಅದರಲ್ಲಿ ಯಾವುದೇ ಸಂದೇಹ. ಆದರೆ ಅದಕ್ಕೆ ಭಾಳ ಸಪೋರ್ಟ್ ಬೇಕಾಗ್ತದೆ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಭಾಳಷ್ಟು ಅವಕಾಶ ಇದೆ. ನಿನ್ನೆ ನಾನು ಕೂಡ ನಿಮ್ಮ ಬೀಚ್ ನೋಡಲಿಕ್ಕೆ ಹೋಗಿದ್ದೆ. ಉಡುಪಿ ಹೋಟೆಲನ್ನು ಫಸ್ಟ್ ಜನ ಚೂಸ್ ಮಾಡೋದು, ಚಾಯ್ಸ್ ಮಾಡೋದು. ಸೊ ಹೀಗಾಗಿ ನಿಮ್ಮ ಶ್ರಮಕ್ಕೆ ಖಂಡಿತವಾಗಿ ತಕ್ಕ ಪ್ರತಿಫಲ ಸಿಕ್ಕಿದೆ. ಜಯಶೀಲ್ ಶೆಟ್ಟರು, ಉದಯ್ ಕುಮಾರ್ ಶೆಟ್ಟರು ಇನ್ನೂ ಹೆಚ್ಚು ಪ್ರವಾಸಿ ಉದ್ಯಮಿ ಅಥವಾ ಉದ್ಯಮಿಯಲ್ಲಿ ಬರಲಿ. ಇದರಿಂದ ಸಾಕಷ್ಟು ಪ್ರವಾಸೋದ್ಯಮ ಬೆಳಲಿಕ್ಕೆ ಖಂಡಿತವಾಗಿ ಅನುಕೂಲ ಆಗ್ತದೆ.
ಒಂದು ಕ್ಷಣ ಸಂತೋಷವಾಗಿರಬೇಕು ಅಂತಂದ್ರೆ ಸಂಗೀತವನ್ನು ಕೇಳಬೇಕಂತೆ. ಒಂದು ದಿನ ಸಂತೋಷವಾಗಿರ್ಬೇಕಂತಂದ್ರೆ ಪಿಕ್ನಿಕ್ ಹೋಗಿ ಬರ್ಬೇಕಂತೆ. ಒಂದು ವಾರ ಸಂತೋಷವಾಗಿರ್ಬೇಕು ಅಂತಂದ್ರೆ ಪ್ರವಾಸ ಮಾಡಿ ಬರ್ಬೇಕಂತೆ. ಒಂದೆರಡು ತಿಂಗಳು ಸುಖವಾಗಿರ್ಬೇಕು ಅಂತಂದ್ರೆ ಮದುವೆ ಮಾಡ್ಕೋಬೇಕಂತೆ. ಕೆಲವಾರು ವರ್ಷಗಳು ಸುಖವಾಗಿರ್ಬೇಕು ಅಂತಂದ್ರೆ ಹಣ ಮಾಡ್ಬೇಕಂತೆ. ಜೀವನ ಪರ್ಯಂತ ಸುಖವಾಗಿರ್ಬೇಕು ಅಂತಂದ್ರೆ ನೀನು ಮಾಡುವಂತ ಕಾಯಕವನ್ನು ಪ್ರೀತಿಸು, ನೀನು ಜೀವನ ಪರ್ಯಂತರವಾಗಿ ಸುಖವಾಗಿರ್ತೀಯ ಅನ್ನುವಂಥ ಮಾತನ್ನ ಬಿಲ್ ಗೇಟ್ಸ್ ಅವರು ಹೇಳಿದ್ದಾರೆ. ಆ ರೀತಿಯಾಗಿ ಜಯಶೀಲ್ ಶೆಟ್ಟಿ ಅವರು ತಾವು ಮಾಡುವಂತ ಕಾಯಕವನ್ನ ಪ್ರೀತಿಸಿದ್ದಾರೆ, ಅವರ ಜೀವನ ಪರ್ಯಂತರವಾಗಿ ಆರಾಮಿರ್ತಾರೆ ಅನ್ನುವಂಥ ಮಾತುಗಳನ್ನ ಹೇಳ್ತಾ ನಮ್ಮ ಜಾರಕಿಹೊಳಿ ಸಹೋದರರು ಹಾಗೂ ವೇದಿಕೆ ಮೇಲೆ ಇರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರನ್ನು ಮೊದಲು ಮಾಡಿ ಎಲ್ಲರ ಒಂದು ಆಶೀರ್ವಾದ ಮಾರ್ಗದರ್ಶನ ಅವರಿಗಿದ್ದು ಈ ಯುವ ಮನೀಶ್ ಹೋಟೆಲ್ ಉಡುಪಿ ಜಿಲ್ಲೆಯ ಟಾಪ್ 10 ಹೋಟೆಲ್ಗಳಲ್ಲಿ ಅದು ಒಂದು ಹೋಟೆಲ್ ಆಗಿ ಬೆಳೀಲಿ ಎನ್ನುವಂಥ ಮಾತುಗಳನ್ನು ಹೇಳಿ ಶುಭ ಕೋರಿ ನಮ್ಮ ನಾಲ್ಕು ಮಾತುಗಳಿಗೆ ವಿರಾಮ ಕೊಡ್ತೇನೆ.
ನಮ್ಮ ಭಾಗಕ್ಕೆ ಏನು ಮನೀಶ್ ಇವರು ಯುವ ಮನೀಶನ್ನು ಪ್ರಾರಂಭ ಮಾಡಿದ್ದಾರೆ. ಯುವ ಮಣಿನೊಟ್ಟಿಗೆ ಯುವ ಮನೀಶ್ ಇನ್ನೂ ಅನೇಕ ಹೋಟೆಲ್ಗಳಿದೆ, ಸಾಕಾಗೋದಿಲ್ಲ, ಇನ್ನೂ ಜಾಸ್ತಿ ಬೇಕಾಗ್ತದೆ. ಯಾಕಂದ್ರೆ ಜನ ಎಷ್ಟು ಜಾಸ್ತಿ ಅಕಾಮಿಡೇಷನ್ ಸಿಗ್ತದೆ ಅಷ್ಟು ಜಾಸ್ತಿ ಜನ ಬರುವಂಥದ್ದು ಪ್ರಯತ್ನ. ಕೆಲವು ಸಲ ಬಂದು ಸಿಗೋದಿಲ್ಲ ಅನ್ನೋ ಪರಿಸ್ಥಿತಿ ಬರಬಾರ್ದು. ಯಾಕಂದ್ರೆ ಈಗಂತೂ ಆನ್ಲೈನ್ ಬುಕ್ಕಿಂಗ್ ಆದ್ರಿಂದ ದೊಡ್ಡ ಸಮಸ್ಯೆ ಆಗುದಿಲ್ಲ. ಕರಾವಳಿಯಲ್ಲಿ ಹೆಚ್ಚು ರೆಸಾರ್ಟ್ಸ್ ಬರಬೇಕು, ಆದ್ರೆ ಅಲ್ಲಿಯ ಜನರ ಶಾಂತಿಗೆ ಭಂಗ ಆಗದಂತೆ. ಯಾಕಂದ್ರೆ ಕೆಲವೊಂದು ಕಡೆಯಲ್ಲಿ ಸ್ವಲ್ಪ ಸಣ್ಣ ಸಮಸ್ಯೆ ಆಗಿದೆ. ಬೇರೆ ಬೇರೆ ಕಡೆಯಿಂದ ಉದಯ್ ಕುಮಾರ್ ಶೆಟ್ಟಿ ಹಿಂದೆ ಒಂದ್ಸಲ ಹೆಲಿ ಟೂರಿಸಂ ಮಾಡಿದ್ರು, ನಾನು ಒಂದ್ಸಲಿ ಹೋಗಿದ್ದೆ. ಅದರಲ್ಲಿ ಹೋಗಿ ಬಂದವರಿಗೆ ಖಂಡಿತವಾಗಿ ಅದ್ಭುತ ಅವರು ಆ ಒಂದು ಸ್ಥಳವನ್ನು ವೀಕ್ಷಣೆಯನ್ನು ಮಾಡುವಂಥದ್ದು ಇದೆಯಲ್ಲ, ಕರಾವಳಿಯಲ್ಲಿ ಬೇರೆ ಬೇರೆ ಕಡೆಯಲ್ಲಿ ನೋಡುವಂಥದ್ದು, ಇವೆಲ್ಲವನ್ನು ಆಲೋಚನೆಯನ್ನು ಮಾಡಿದಾಗ ಜಯಶೀಲ್ ಶೆಟ್ಟಿ, ಉದಯ್ ಕುಮಾರ್ ಶೆಟ್ಟಿ ಏನು ಅಲ್ಲಿ ಹೋಗಿ ಸಂಪಾದನೆ ಮಾಡಿ ಇಲ್ಲಿ ಬಂದು ಹೂಡಿಕೆಯನ್ನು ಮಾಡಿದಿರಲ್ಲ, ತಮ್ಮ ಇಬ್ಬರಿಗೂ ಅಭಿನಂದನೆ ಸಲ್ಲಿಸ್ತೇನೆ. ಏನನ್ನು ನಮ್ಮ ಪ್ರಯತ್ನ ಏನಿದೆ, ನೀವು ಹೋಗಿ ಕಾರ್ಯ ಕ್ಷೇತ್ರ ಬೇರೆ, ಆದರೆ ಹಿಂದೆ ತಿರುಗಿ ನೋಡುವಂತ ಮನಸ್ಸನ್ನು ಮಾಡಿದ್ದು, ಅದಕ್ಕೆ ತಮ್ಮಿಬ್ಬರಿಗೂ ಅಭಿನಂದನೆ ಸಲ್ಲಿಸಲಿಕ್ಕೆ ಇಚ್ಛೆಯನ್ನು ಪಡ್ತೇನೆ.
ಇವತ್ತು ಕುಂದಾಪುರದಲ್ಲಿ ಯುವ ಮನೀಶ್ ಅನ್ನುವಂಥ ಬಹಳಷ್ಟು ಕನಸನ್ನ ಹೊತ್ಕೊಂಡು ಈ ಭಾಗಕ್ಕೆ ಬಹಳಷ್ಟು ಒಳ್ಳೇದಾಗ್ಲಿ, ಈ ಊರಲ್ಲಿ ಹುಟ್ಟಿದ್ದೀನಿ, ಈ ಊರಿಗೋಸ್ಕರ ಏನಾದರೂ ನಾನು ಮಾಡಬೇಕು, ಇಲ್ಲಿ 4 ಜನರ ಉದ್ಯೋಗವನ್ನು ಸೃಷ್ಟಿ ಮಾಡಬೇಕು ಅಂತ ಹೇಳಿ ನಮ್ಮ ಜಯಶೀಲ್ ಶೆಟ್ಟಿಯವರು, ಘಟಪ್ರಭಾ ಜಯಶೀಲ್ ಶೆಟ್ಟಿಯವರೇ ಅಂತೀವಿ ನಾವು ಅವ್ರಿಗೆ, ಅವರ ಮತ್ತು ಉದಯ್ ಶೆಟ್ಟಿಯವರ ಆಶ್ರಯದಲ್ಲಿ ಇವತ್ತು ಉದ್ಘಾಟನೆ ಆಗಿದೆ. ಅವರಿಬ್ಬರಿಗೂ ನಾನು ಶುಭಾಶಯಗಳನ್ನ ಮತ್ತು ಅಭಿನಂದನೆಗಳನ್ನ ತಿಳಿಸ್ತಾ, ಜೊತೆಯಲ್ಲಿ ಉಡುಪಿ ಜಿಲ್ಲೆ ಪ್ರವಾಸಿ ತಾಣ ಮತ್ತು ಪ್ರವಾಸೋದ್ಯಮಕ್ಕೆ ಇದನ್ನ ಬೆಳೆಸಲಿಕ್ಕೆ ಬಹಳಷ್ಟು ಅವಕಾಶ ಇದೆ. ಆದ್ರೆ ಅದರದೇ ಆದಂತ ಬಹಳಷ್ಟು ತೊಡಕುಗಳು ಇದೆ. ನಾನು ಉಸ್ತುವಾರಿಯಾಗಿ ಬಂದ ತಕ್ಷಣ 3 ಬಾರಿ ನಾನು ಟೂರಿಸಂ ಮಿನಿಸ್ಟರ್ ಹತ್ರ ಮೀಟಿಂಗ್ ಮಾಡಿ HK Patil ಅವ್ರನ್ನ, ದಿನೇಶ್ ಗುಂಡೂರಾವ್ ಅವ್ರನ್ನ ಸೇರಿಸ್ಕೊಂಡು, ಯಾಕಂದ್ರೆ ಎರಡು ಅಕ್ಕಪಕ್ಕದ ಜಿಲ್ಲೆ ಮಂಗಳೂರು ಮತ್ತೆ ನಮಗೆ ಉಡುಪಿ, ಉಡುಪಿ ಹೊಸ ಜಿಲ್ಲೆ ಆದ್ರೂ ಕೂಡ ಬಹಳಷ್ಟು ವೇಗವಾಗಿ ಇದು ಬೆಳೀತಾ ಇದೆ. ಆದ್ರೆ ಉಡುಪಿ ಕೂಡ ಅಷ್ಟೇ ವೇಗದಲ್ಲಿ ಬೆಳೀತಾ ಇದೆ. ಇಲ್ಲಿ ಒಂಚೂರು ನಮಗೆ ಸ್ವತಂತ್ರವಾಗಿ ಕೆಲಸ ಮಾಡ್ಲಿಕ್ಕೆ ಅವಕಾಶ ಕೊಡ್ಬೇಕು. ಯಾವಾಗ ಉದ್ಯಮಗಳು ಶುರು ಆಗ್ತವೆ, ಇಲ್ಲಿ ಬಹಳಷ್ಟು ಜನರಿಗೆ ಜಾಬ್ ಅಪರ್ಚುನಿಟಿಗಳು ಕ್ರಿಯೇಟ್ ಆಗ್ತವೆ. ನಾನು PWD ಮಂತ್ರಿಗಳಿದ್ದಾರೆ, ಈಗಾಗಲೇ ನಾನು ಅವರ ಅವರ ಎದುರುಗಡೆ ಹೇಳಲಿಕ್ಕೆ ಬಯಸ್ತೇನೆ, ನಾನು ಮತ್ತು ದಿನೇಶ್ ಗುಂಡೂರಾವ್ ಅವರು ಅಕ್ಕಪಕ್ಕ ಜಿಲ್ಲೆಯ ಉಸ್ತುವಾರಿ ಸಚಿವರು ಇರೋದ್ರಿಂದ ನಾವು ಇದನ್ನ ಉಡುಪಿ ಮಂಗಳೂರು ಬೆಂಗಳೂರು ಹೈವೇ ಎಕ್ಸ್ಪ್ರೆಸ್ ಕಾರಿಡಾರ್ನ ಮಾಡಬೇಕು ಅಂತ ಹೇಳಿ ಈಗಾಗಲೇ 2 ಬಾರಿ ಮೀಟಿಂಗ್ ಅನ್ನ ಮಾಡಿ ನಮ್ಮ ದೇಶದವರೇ ಫಾರಿನ್ ನಲ್ಲಿ ಸೆಟ್ಲ್ ಆಗಿದ್ದಾರೆ, ಅವರು ಇನ್ವೆಸ್ಟ್ ಮಾಡ್ಲಿಕ್ಕೆ ಕೂಡ ತಯಾರಿದ್ದಾರೆ. ಒಂದು ಡಿಟೇಲ್ ಪ್ರಾಜೆಕ್ಟ್ ರಿಪೋರ್ಟ್ ಅಂದ್ರೆ DPR ಅನ್ನ ನಾವು ರೆಡಿ ಮಾಡಿಕೊಂಡು ಆಮೇಲೆ ತಮಗೆ ತಮ್ಮ ಟೈಮ್ ಅನ್ನ ತಗೊಂಡು ತಮ್ಮ ಹತ್ರ ಚರ್ಚೆಗೆ ಬರ್ತಾ ಇದ್ದೇವೆ.